ಆಟೋಮೊಬೈಲ್ ಕ್ಷೇತ್ರದಲ್ಲಿ ಅದರಲ್ಲೂ ಕಾರುಗಳ ಮಾರಾಟ ವಿಚಾರದಲ್ಲಿ maruthi ಸುಜುಕಿ ಈ ವರ್ಷವೂ ಕಮಾಲ್ ಮಾಡಿದೆ. maruthi ಸುಜುಕಿ ಬಲೆನೋ ಈ ಬಾರಿಯೂ ಕೂಡ ಒಂದೇ ವರ್ಷದಲ್ಲಿ ಒಂದೂವರೆ ಲಕ್ಷಕ್ಕೂ ಹೆಚ್ಚು ಮಾರಾಟವಾಗಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಏಪ್ರಿಲ್ನಿಂದ ಎರಡು ಸಾವಿರದ ಇಪ್ಪತ್ತೈದರ ಮಾರ್ಚ್ವರೆಗೂ ಒಟ್ಟು ಒಂದು ಲಕ್ಷದ ಅರವತ್ತೇಳು ಸಾವಿರದ ನೂರ ಅರವತ್ತೊಂದು ಯೂನಿಟ್ಗಳು ಮಾರಾಟಗೊಂಡಿವೆ. maruthi ಸುಜುಕಿ ಬಲೆನೋ ಲಿಸ್ಟ್ನಲ್ಲಿ tata ಅಲ್ಟ್ರೋಜ್, Toyota ಗ್ಲಾನ್ಜಾ ಮತ್ತು ಹುಂಡೈ I twenty ಕೂಡ ಸೇರಿವೆ. ಇವುಗಳ ಎಕ್ಸ್ ಶೋರೂಮ್ ಬೆಲೆ ಆರು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಇದೆ. ಎರಡು ಸಾವಿರದ ಇಪ್ಪತ್ತೈದರ ಹಣಕಾಸಿನ ವರ್ಷ ಟಾಪ್ ಟೆನ್ ಮಾರಾಟವಾದ ಕಾರುಗಳ ಲಿಸ್ಟ್ನಲ್ಲಿ ಬೊಲೆನೋ ಏಳನೇ ಸ್ಥಾನದಲ್ಲಿದ್ದು, maruthi ಫ್ರಾನ್ಸ್, maruthi ಡಿಸೈರ್ ಮತ್ತು mahendra ಸ್ಕಾರ್ಪಿಯೋಗಳನ್ನು ಹಿಂದಕ್ಕೆ ತಳ್ಳಿವೆ. ಎರಡು ಸಾವಿರದ ಇಪ್ಪತ್ತೈದರ ಸಾಲಿನಲ್ಲಿ ಹೆಚ್ಚು ಮಾರಾಟವಾಗಿವೆ ಎಂಬುದನ್ನು ನೋಡುವುದಾದರೆ ಮೊದಲ ಸ್ಥಾನದಲ್ಲಿ maruthi ಸುಜುಕಿ ವ್ಯಾಗನಾರ್ ಇದೆ. ಒಟ್ಟು ಒಂದು ಲಕ್ಷದ ತೊಂಬತ್ತೆಂಟು ಸಾವಿರದ ನಾನ್ನೂರ ಐವತ್ತೊಂದು ಯೂನಿಟ್ಗಳು ಮಾರಾಟವಾಗಿವೆ. ಎರಡನೇ ಸ್ಥಾನದಲ್ಲಿ tata ಪಂಚ್ ಇದೆ. ಒಟ್ಟು ಒಂದು ಲಕ್ಷದ ತೊಂಬತ್ತಾರು ಸಾವಿರದ ಐನೂರ ಎಪ್ಪತ್ತೆರಡು ಯೂನಿಟ್ಗಳು ಮಾರಾಟವಾಗಿವೆ. ಹುಂಡೈ ಕ್ರೇಟಾ ಮೂರನೇ ಸ್ಥಾನದಲ್ಲಿದ್ದು, ಒಂದು ಲಕ್ಷದ ತೊಂಬತ್ನಾಲ್ಕು ಸಾವಿರದ ಎಂಟುನೂರ ಎಪ್ಪತ್ತೊಂದು ಕಾರುಗಳು ಮಾರಾಟವಾಗಿವೆ. ನಾಲ್ಕು, ಐದು, ಆರು, ಏಳು, ಎಂಟು ಮತ್ತು ಒಂಬತ್ತನೇ ಸ್ಥಾನಗಳಲ್ಲಿ tata ಸುಜುಕಿ ಕಂಪನಿಯ ಕಾರುಗಳೇ ಸ್ಥಾನ ಪಡೆದಿದ್ದು, ಕೊನೆಯ ಸ್ಥಾನವನ್ನು mahendra ಸ್ಕಾರ್ಪಿಯೋ ಪಡೆದುಕೊಂಡಿದೆ. maruthi ಸುಜುಕಿಯ ಎರ್ಟಿಗಾಗೆ ನಾಲ್ಕನೇ ಸ್ಥಾನ, ಬ್ರೆಜಾ ಐದನೇ ಸ್ಥಾನ, ಸ್ವಿಫ್ಟ್ಗೆ ಆರನೇ ಸ್ಥಾನ ಹಾಗೂ ಬಲೆನೋಗೆ ಏಳನೇ ಸ್ಥಾನದಲ್ಲಿದ್ದು, ಫ್ರಾಂಕ್ಸ್ ಎಂಟು ಮತ್ತು ಡಿಸೈರ್ ಒಂಬತ್ತನೇ.